Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ. ಈ ದಿವಸ, ಈ ಸಮಯವು ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರು ಕೂಡ ಅವರನ್ನು ಕೂಡ ಚೆನ್ನಾಗಿ ಕೇಳಿ ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರು ಕೂಡ ಇತರರಿಗೆ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಈ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಯಾವುದೆಂದರೆ, 10 ಆಜ್ಞೆಗಳಲ್ಲಿ 9ನೇ ಆಜ್ಞೆ ಸುಳ್ಳು ಸಾಕ್ಷಿ ಹೇಳಬಾರದು, ಭಾಗ 13. 10 ಆಜ್ಞೆಗಳಲ್ಲಿ 9ನೇ ಆಜ್ಞೆ ಸುಳ್ಳು ಸಾಕ್ಷಿ ಹೇಳಬಾರದು, ಭಾಗ 13. ವಚನದ ಕಡೆಗೆ ಹೋಗೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಪೊಸ್ತಲರ ಕೃತ್ಯ 20ನೇ ಅಧ್ಯಾಯ 29ರಿಂದ 31. ಅಪೊಸ್ತಲರ ಕೃತ್ಯ 20ನೇ ಅಧ್ಯಾಯ 29ರಿಂದ 31. ನಾನು ಹೋದ ಮೇಲೆ ಕ್ರೂರವಾದ ತೋಳಗಳು ನಿಮ್ಮೊಳಗೆ ಬರುವುದೆಂದು ನಾನು ಬಲ್ಲೆನು, ಅವು ಹಿಂಡನ್ನು ಕನಿಕರಿಸುವುದಿಲ್ಲ. ಅಂದರೆ ಅಪೊಸ್ತಲರಾದ ಪೌಲರು ಕೊರಿಂಥ ಸಭೆಗೆ ಹಾಗೂ ನಾನಾ ಥರದ ಸಭೆಗಳಿಗೆ ಹೋಗಿ ತಿಳಿಸಿದಂಥ ಮಾತುಗಳಿದಾಗಿದೆ. ನಾನು ನಿಮ್ಮಲ್ಲಿ ಇರುವಾಗ ಚೆನ್ನಾಗಿ ನಾನು ಎಚ್ಚರಿಸ್ತಾ ಬಂದೆ, ನಾನು ಯಾವುದೂ ನಿಮ್ಮಿಂದ ಆಸೆ ಪಡಲಿಲ್ಲ. ಹಾಗೆ ನಾನು ಹೋದ ಮೇಲೆ ಅವರವರ ಜೀವನಕ್ಕಾಗಿ ಆಸೆಗಾಗಿ ಬಂದು ಅವರು ಬಂದು ನಿಮ್ಮನ್ನು ಕನಿಕರಿಸುವುದಿಲ್ಲ, ನಿಮ್ಮ ಮೇಲೆ ಯಾವುದೇ ದಯೆ ಕರುಣೆ ತೋರುವುದಿಲ್ಲ, ಕ್ರೂರವಾದ ತೋಳಗಳು ಅಂತೇಳಿ. ಈಗ ನೋಡುವಾಗ ತೋಳ ಅಂದರೆ ಎಲ್ರಿಗೂ ಗೊತ್ತಿದೆ, ನಾಯಿಗಳನ್ನು ಎತ್ಕೊಂಡು ಹೋಗಿ ನಾಶ ಮಾಡ್ತವೆ, ಮನುಷ್ಯರಲ್ಲಿ ಚಿಕ್ಕ ಮಕ್ಕಳನ್ನು ಕೂಡ ಹಿಡ್ಕೊಂಡು ಹೋಗಿ ನಾಶ ಮಾಡ್ತವೆ. ಅದೇ ರೀತಿ ಅಂಥವರು ಈ ಸುಳ್ಳು ಬೋಧಕರು, ಪ್ರವಾದಿ, ಯಾಜಕರುಗಳು ಅಂಥವ್ರು ಕೂಡ ಹಣಕ್ಕಾಗಿ ಇವತ್ತು ಆಸೆ ಪಡೋರು, ಅದಕ್ಕಾಗಿ ಬೋಧನೆ ಮಾಡೋರು, ಅದಕ್ಕಾಗಿ ಸೇವಕರು ಅಂತ ಹೇಳಿಕೊಳ್ಳೋರು, ಇತರರನ್ನ ವಂಚಿಸ್ತಿರುವವರನ್ನ ಅಪೊಸ್ತಲರಾದ ಪೌಲರು ಕ್ರೂರವಾದ ತೋಳಗಳು ಅಂದರೆ ಯಾವ ರೀತಿ ತೋಳಗಳು ಈ ನಾಯಿಗಳನ್ನ ಮನುಷ್ಯರ ಮಕ್ಕಳನ್ನ ನಾಶ ಮಾಡ್ತಾವೋ ಅದೇ ರೀತಿ ಅವು ನಿಮ್ಮನ್ನು ಕೂಡ ನಾಶ ಮಾಡ್ತವೆ. ನಾನು ಹೋದ ಮೇಲೆ ಬಹಳ ಎಚ್ಚರ ಎಂಬುದಾಗಿ. ಹಾಗೆ ಇವತ್ತು ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಮೂಲಕ ಇವತ್ತು ದೇವರು ಬಹಳ ಕಠಿಣವಾಗಿ ಬಹಳ ಸತ್ಯ ಸುವಾರ್ತೆಯನ್ನು ಸಾರಿಸ್ತಾ ಇರುವವರಾಗಿದ್ದಾರೆ. ಆದುದರಿಂದ ಈ ಕ್ರೂರವಾದ ತೋಳಗಳ ಬಗ್ಗೆ ಬಹಳ ಎಚ್ಚರವಿರಬೇಕು. ಅವರನ್ನು ಕಂಡು ಹಿಡಿದು ಅವರೊಂದಿಗೆ ಅವರ ವಿಶ್ವಾಸದಲ್ಲಿ ಇರಬಾರದು. ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಬೇಕಾಗಿದೆ. ಸತ್ಯ ಸುವಾರ್ತೆಯನ್ನ ಅದರ ಹಿಂದೆ ಇವತ್ತು ನಮ್ಮ ಜೀವನ ಸಾಗಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅವು ಹಿಂಡನ್ನು ಕನಿಕರಿಸುವುದಿಲ್ಲ. ಅವರಿಗೆ ಅದರಲ್ಲಿ ಬರುವ ವಿಶ್ವಾಸಿಗಳ ಮೇಲೆ ಅವರು ಯಾವುದೇ ಕಷ್ಟ ಸಂಕಟ ದುಃಖಗಳು ಇರಲಿ ಅದರ ಮೇಲೆ ಅವರಿಗೆ ಕರುಣೆ ಇರುವುದಿಲ್ಲ. ಬದಲಾಗಿ ಅವರು ಅವರ ಒಂದು ಜೀವನವನ್ನು ಮಾತ್ರ ನೋಡವರಾಗಿದ್ದಾರೆ. ಇಂಥವರನ್ನು ಕಂಡುಹಿಡಿಯಬೇಕು.
30ನೇ ವಚನ, ಇದಲ್ಲದೆ ನಿಮ್ಮಲ್ಲಿಯೂ ಕೆಲವರು ಎದ್ದು ವ್ಯತ್ಯಾಸ ಬೋಧನೆಗಳನ್ನು ಮಾಡಿ ಯೇಸುವಿನ ಶಿಷ್ಯರನ್ನು ತಮ್ಮ ಹಿಂದೆ ಎಳಕೊಳ್ಳುವರು. ನೋಡಿ, ಅದು ಕೂಡ ಏನು ನಾನಾ ಥರದ ವ್ಯತ್ಯಾಸ. ಇವತ್ತು ಒಂದೊಂದು ಪಾಸ್ಟರ್ಗಳು, ಒಂದೊಂದು ಸೇವಕರುಗಳು ಒಂದೊಂದು ರೀತಿಯಲ್ಲಿ ಬೋಧನೆ ಮಾಡಿ ನಮ್ಮಲ್ಲಿಗೆ ಬನ್ನಿ, ನಮ್ಮಲ್ಲಿಗೆ ಬನ್ನಿ, ನಮ್ಮಲ್ಲೇ ಪವಿತ್ರಾತ್ಮರ ಅಭಿಷೇಕ ಇರುವುದು ಅಂತ ಹೇಳಿ ಜನರನ್ನ ಗಲಿಬಿಲಿಗೊಳಿಸ್ತಾರೆ. ಇದಕ್ಕೂ ಕೂಡ ಅವಕಾಶ ಕೊಡಬಾರದು. ಸತ್ಯ ಸುವಾರ್ತೆಯನ್ನು ಇದನ್ನು ಎಷ್ಟೋ ಸಲ ಹೇಳಿದ್ದೇನೆ, ಸತ್ಯ ಸುವಾರ್ತೆಯನ್ನು ಕೇಳುವುದು ಮಾತ್ರವಲ್ಲ, ಬರ್ಕೊಂಡು ಆಮೇಲೆ ಸತ್ಯವಾದವನ್ನು ತೆರೆದು ವಾಕ್ಯವನ್ನು ಓದಿ ಹೌದೋ ಅಲ್ಲವೋ ಎಂದು ಪರೀಕ್ಷಿಸಿ ಮಾಡಿ ಅಂಥವರನ್ನೇ ನೀವು ಇವತ್ತು ಏನು ಮಾಡಬೇಕು, ಹಿಂಬಾಲಿಸಬೇಕಾಗಿದೆ. ಇದಕ್ಕೆ ಒಂದು ಚಿಕ್ಕ ಸಾಕ್ಷಿಯನ್ನು ಕೊಡ್ತೇನೆ. ಬೆಂಗಳೂರಿನ ಒಂದು ಏರಿಯಾದಲ್ಲಿ ಒಂದು ಸಹೋದರಿ ಹೇಳಿದರು, ಅವರಿಗೆ ನಾನು ಸುವಾರ್ತೆಯನ್ನು ಸಾರಿದಾಗ ಅವರು ಹೇಳಿದರು, ಬ್ರದರ್, ಎಲ್ಲರ ಬೋಧನೆಗೂ ನಿಮ್ಮ ಬೋಧನೆಗೂ ಬಹಳ ವ್ಯತ್ಯಾಸ ಇದೆ, ನಿಮ್ಮ ಬೋಧನೆಯಲ್ಲಿ ಬಹಳ ಸತ್ಯ ಕಾಣ್ತಾ ಇದೆಯಲ್ಲ, ನಾನೊಂದು ಸಭೆಗೆ ಹೋಗ್ತಾ ಇದ್ದೇನೆ, ಬನ್ನಿ ಒಂದು ದಿವಸ ಹೋಗೋಣ, ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ ಎಂಬುದಾಗಿ. ಆಯ್ತಮ್ಮ, ಬರ್ತೀನಿ, ಹೋಗೋಣ ಅಂತೇಳಿ ಅವ್ರ ಜೊತೆಲಿ ಹೋದೆ. ಹೋದಾಗ ಅಲ್ಲಿಯ ಸೇವಕರೊಂದು ಮಾತನ್ನು ಹೇಳಿದರು, ನಮ್ಮಲ್ಲಿ ಮಾತ್ರ ಪವಿತ್ರಾತ್ಮರ ಅಭಿಷೇಕ ಇರುವುದು, ಇನ್ನು ಎಲ್ಲಿಯೂ ಸಿಕ್ಕೋದಿಲ್ಲ, ನಮ್ಮಲ್ಲೇ ನೀವು ಪಟ್ಕೊಳ್ಬೇಕು, ನಮ್ಮ ಸಭೆಗೆ ಬನ್ನಿ ಅಂತೇಳಿ. ಇದು ನಿಜವಾ? ಪವಿತ್ರಾತ್ಮರ ಅಭಿಷೇಕ ಅಲ್ಲಿ ಮಾತ್ರ ಇರುವುದ ಬೆಂಗಳೂರಲ್ಲಿ ಆ ಬಿಲ್ಡಿಂಗಲ್ಲಿ, ಬೇರೆ ಎಲ್ಲಿಯೂ ಇಲ್ವಾ? ಇವತ್ತು ಪವಿತ್ರಾತ್ಮನ ನಡೆಸ್ತಾ ಇಲ್ವಾ? ಅನೇಕ ಜನರನ್ನು ನಡೆಸ್ತಾ ಇಲ್ವಾ? ಇವತ್ತು ನಿಮ್ಮನ್ನ ನಡೆಸ್ತಾ ಇಲ್ವಾ? ಇವತ್ತು ಅನೇಕರನ್ನು ಸಾಕ್ಷಿಗಳನ್ನಾಗಿ ಮಾರ್ಪಡಿಸಿದ್ದಾರಲ್ವಾ? ಹಾಗಾದರೆ ಮತ್ತಾಯ 18, 19, 20 ನೋಡುವಾಗ, ನೀವು ಎಲ್ಲಿಬ್ಬರು ಮೂವರು ಒಂದೇ ಮನಸ್ಸಿಂದ ಸೇರಿ ಪ್ರಾರ್ಥನೆ ಮಾಡ್ತೀರ ಅಲ್ಲಿ ನಾನಿದ್ದೇನೆ ಅಂತ ಹೇಳಿದಾರಲ್ವಾ? ನೋಡಿ, ಈ ರೀತಿ ವ್ಯತ್ಯಾಸದ ಬೋಧನೆಗಳನ್ನ ಬಂದು ಜನಗಳನ್ನ ಹಾಳು ಮಾಡ್ತಾರೆ. ಆದ್ರಿಂದ ಸತ್ಯ ಸುವಾರ್ತೆಯನ್ನ ಕೇಳಿ ಅಂಥವ್ರನ್ನು ಮಾತ್ರ ಹಿಂಬಾಲಿಸಿ. 31ನೇ ವಾಕ್ಯ, ಆದ ಕಾರಣ ನಾನು ಕಣ್ಣೀರು ಸುರಿಸುತ್ತಾ 3 ವರ್ಷ ಹಗಲಿರುಳು ಎಡೆಬಿಡದೆ ಪ್ರತಿಯೊಬ್ಬನಿಗೆ ಬುದ್ಧಿ ಹೇಳಿದನೆಂದು ನೀವು ಜ್ಞಾಪಕ ಮಾಡಿಕೊಂಡು ಎಚ್ಚರವಾಗಿರಿ. 3 ವರ್ಷ ಅಲ್ಲಿ ಏನ್ ಮಾಡಿದ್ರು? ಕೊರಿಂಥ ಸಭೆಗೆ ಬುದ್ಧಿವಾದವನ್ನು ಹೇಳಿದ್ರು. ಅಲ್ಲಿಂದ ಅವರು ಹೊರಟು ಹೋದ್ರು. ಯಾರು? ಅಪೊಸ್ತಲನಾದ ಪೌಲರು. ಹಾಗೆ ಇವತ್ತು ನನ್ನ ಮುಖಾಂತರ ಕೂಡ ಅನೇಕ ಕಡೆಗೆ ಏನು ಮಾಡಿದರೆ ಈ 29 ವರ್ಷದಿಂದ, ಅಷ್ಟಿಷ್ಟು ವರ್ಷ ಅಂತಲ್ಲ, 3 ವರ್ಷದಿಂದ ಜಾಸ್ತಿ ಕೂಡ ಅನೇಕ ಬುದ್ಧಿವಾದವನ್ನು ತಿಳಿಸ್ತಾರೆ, ತಿಳಿಸ್ತಾರೆ, ತಿಳಿಸ್ತಾರೆ. ಅನೇಕರು ಬರುವುದೇ ಇಲ್ಲ. ಕೆಲವರು ದೇವರು ಬೇಕು, ಈ ಕಡೆ ಪ್ರಾಪಂಚನೂ ಬೇಕು, ಇಲ್ಲದ್ರೆ ಜೀವಿಸಲಿಕ್ಕೆ ಆಗುವುದಿಲ್ಲ. ಹಾಗೆ ಕೆಲವರು ಅವರನ್ನು ವಂಚಿಸ್ತಾ ಇದ್ದಾರೆ ಸೇವಕರುಗಳು, ನಾವು ಜನರು ನಡೆದ ಹಾಗೆ ನಡೆಯಬೇಕಾಗಿದೆ ಎಂಬುದಾಗಿ. ಇದು ಕೂಡ ಒಂದು ಸೈತಾನನ ಕಾರ್ಯವಾಗಿದೆ. ಆಗ ಜನರು ನಡೆದಾಗೆ ನಡಿಬೇಕಾದ್ರೆ ಅವರಿಗೆ ಪ್ರಾರ್ಥನೆ ಯಾಕೆ ಬೇಕು, ಬೈಬಲ್ ಯಾಕೆ ಬೇಕು, ಇನ್ನೊಂದು ಯಾಕೆ ಬೇಕು? ಕಾರಣ ಜನಗಳನ್ನು ಮೆಚ್ಚಿಸಿ ಅವರು ಹಣ ಸಂಪಾದನೆಗಿರೋರು. ಇದಕ್ಕೆ ಅಪೊಸ್ತಲನಾದ ಪೌಲರು ಹೇಳಿದ್ದು ಕ್ರೂರವಾದ ತೋಳಗಳು ಅಂತೇಳಿ. ಹಾಗೆ ಇವತ್ತು ನೀವು ಕೂಡ ನನ್ನ ಮುಖಾಂತರ ದೇವರು ಎಚ್ಚರಿಸ್ತಾ ಇದ್ದಾರೆ. ಒಂದು ಸಮಯದಲ್ಲಿ ಇಂಥ ಸುಳ್ಳು ಬೋಧಕರು ಪ್ರವಾದಿಗಳ ಹಿಂದೆ ಹೋಗಿ ಇದುವೇ ಸತ್ಯ ಎಂಬುದಾಗಿ ನಾನು ತಿಳಿದುಕೊಂಡಿದ್ದೆ.
ಬರುತ್ತಾ ಬರುತ್ತಾ ದೇವರು ಸರಿಯಾದ ಜ್ಞಾನವನ್ನು ಕೊಟ್ಟು ಇವತ್ತು ಅಂಥವರಿಂದ ಬಿಡುಗಡೆ ಮಾಡಿ ಯಾವ ಸಭೆ ಕೂಟ ಪ್ರಕಟಣೆಗೂ ಸೇರದೆ, ಯಾವ ಸೇವಕರುಗಳೊಂದಿಗೂ ಸೇರದೆ ಒಬ್ಬನೇ ಇವತ್ತು ಸತ್ಯವೇದವನ್ನು ತೆರೆದು ಓದಿ ತಿಳಿದುಕೊಂಡು ಇವತ್ತು ನನ್ನನ್ನು ಯಾರ್ಯಾರಿಗೆ ತಿಳಿಸಬೇಕು ಅವರಲ್ಲಿಗೆ ತಿಳಿಸ್ತಾ ಇದ್ದಾರೆ, ಅಂತಲ್ಲಿ ಕಳಿಸ್ತಾ ಇದ್ದಾರೆ. ಈಗ ಮಾರ್ಚ್ 1ನೇ ತಾರೀಕಿಂದ ಈ ಕಡೆಗೆ ಯೂಟ್ಯೂಬಲ್ಲಿ ಕೂಡ ದೇವರ ಪರವಾಗಿ ಸಾಕ್ಷಿ ಕೊಡುವ ಹಾಗೆ ದೇವರು ಆಶೀರ್ವದಿಸ್ತಾ ಇದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ಇಂಥವರನ್ನ ಅಪೊಸ್ತಲನಾದ ಪೌಲರು ಕ್ರೂರವಾದ ತೋಳಗಳಿಗೆ ಹೋಲಿಸಿದ್ದಾರೆ. ಬಹಳ ಎಚ್ಚರ, ಅವರ ಹೊಟ್ಟೆಪಾಡು ಮಾತ್ರ ಅವರು ನೋಡಿಕೊಳ್ಳುವವರಾಗಿದ್ದಾರೆ. ಇಂಥವರ ಸಹವಾಸದಿಂದ ದೂರವಿರಬೇಕಾಗಿದೆ. ಮುಂದಿನ ವಚನಕ್ಕೆ ಹೋಗೋಣ. ರೋಮಪುರದವರಿಗೆ 2ನೇ ಅಧ್ಯಾಯ 17ರಿಂದ 24. ರೋಮಪುರದವರಿಗೆ 2ನೇ ಅಧ್ಯಾಯ 17ರಿಂದ 24ರವರೆಗೆ. ನೀನು ಯೆಹೂದ್ಯನೆನಿಸಿಕೊಂಡವನು, ಧರ್ಮಶಾಸ್ತ್ರದಲ್ಲಿ ಭರವಸೆ ಇಟ್ಟವನು, ದೇವರ ವಿಷಯವಾಗಿ ಹೊಗಳಿಕೊಳ್ಳುವವನು, ಆತನ ಚಿತ್ತವನ್ನು ಬಲ್ಲವನು, ಧರ್ಮಶಾಸ್ತ್ರದಿಂದ ಉಪದೇಶವನ್ನು ಹೊಂದಿ ಇದು ತಕ್ಕದ್ದು ಅದು ತಕ್ಕದಲ್ಲವೆಂದು ವಿಮೋಚಿಸುವವನು ಆಗಿದ್ದೀ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಇದು ಕೂಡ ಯಾರಿಗೆ ಇಂಥ ಕ್ರೂರವಾದ ತೋಳಗಳಿಗೆ, ಈ ಸುಳ್ಳು ಬೋಧಕರು, ಪ್ರವಾದಿಗಳು, ಯಾಜಕರಿಗೆ, ಪಾಸ್ಟರ್ಗಳಿಗೆ ಹೇಳುವಂಥದ್ದು. ನೀನು ಎಲ್ಲವನ್ನ ತಿಳ್ಕೊಂಡಿದ್ದಿ, ನೀನು ಅದು ಸರಿ ಇದು ಸರಿ, ಅದು ತಪ್ಪು ಇದು ತಪ್ಪು ಅದು ಅಂತ ಹೇಳಿ ನೀನು ಅರ್ಥ ಮಾಡಿಕೊಳ್ಳವನು, ತಿಳ್ಕೊಳ್ಳವನು, ಇನ್ನೊಬ್ಬರಿಗೆ ನೀನು ತಿಳಿಸೋವನು ನೀನು ಆಗಿದ್ದೀಯಾ. ದೇವರ ಚಿತ್ತವನ್ನು ಕೂಡ ತಿಳ್ಕೊಂಡವನು ನೀನು ಆಗಿದ್ದೀಯಾ ಎಂಬುದಾಗಿ. 19ನೇ ವಚನ. ಧರ್ಮಶಾಸ್ತ್ರದಲ್ಲಿ ಜ್ಞಾನ ಸತ್ಯಗಳ ಸ್ವರೂಪವೇ ನನಗೆ ಇರುವುದರಿಂದ ಕುರುಡನಿಗೆ ದಾರಿ ತೋರಿಸುವನು, ಕತ್ತಲೆಯಲ್ಲಿರುವವರಿಗೆ ಬೆಳಕು, ತಿಳುವಳಿಕೆಯಿಲ್ಲದವರಿಗೆ ಶಿಕ್ಷಕನು, ಬಾಲಕರಿಗೆ ಉಪಾಧ್ಯಾಯನಾಗಿದ್ದೇನೆಂದು ನಂಬಿಕೊಂಡಿದ್ದೀ. ಅಂಥವ್ರು ಏನು ಮಾಡ್ತಾರೆ? ಓ, ನನ್ನ ಮೂಲಕನೇ ದೇವರು ಸತ್ಯ ಸುವಾರ್ತೆಯನ್ನು ಸಾರಿಸ್ತಾ ಇದ್ದಾರೆ, ಎಲ್ಲರಿಗೂ ಜ್ಞಾನವನ್ನು ಕೊಡುವವರಾಗಿದ್ದಾರೆ, ಎಲ್ಲರಿಗೂ ದೇವರ ಬೆಳಕನ್ನು ತಿಳಿಸುವವನು ನಾನು ಆಗಿದ್ದೇನೆ, ಎಲ್ಲರಿಗೂ ನಾನು ಒಂದು ಸೇವಕನಾಗಿದ್ದೇನೆ, ನಾನೊಂದು ಪಾಸ್ಟರ್ ಆಗಿದ್ದೇನೆ ಅಂತ ನೀನು ತಿಳ್ಕೊಂಡಿದ್ದೀಯಾ ಎಂಬುದಾಗಿ. 21ನೇ ವಚನ. ಹೀಗೆಲ್ಲಾಗಿ ಮತ್ತೊಬ್ಬನಿಗೆ ಉಪದೇಶ ಮಾಡುವ ನೀನು ನಿನಗೆ ಉಪದೇಶ ಮಾಡಿಕೊಳ್ಳದೆ ಇದ್ದೀಯೋ? ಕದಿಯಬಾರದೆಂದು ಬೋಧಿಸುವ ನೀನು ಕದಿಯುತ್ತೀಯೋ? ನೋಡಿ, ಹೀಗೆ ಇನ್ನೊಬ್ಬರಿಗೆ ಬುದ್ಧಿವಾದ ಹೇಳ್ತೀಯ. ಸಣ್ಣ ಮಕ್ಕಳಿಗೆ ಸ್ಕೂಲಲ್ಲಿ ಟೀಚರ್ಗಳು ಪಾಠ ಮಾಡಿದಾಗ ನೀನು ಪಾಠ ಮಾಡೋವನಾಗಿದ್ಯಾ, ಎಲ್ಲವನ್ನು ತಿಳ್ಕೊಂಡಿದ್ಯಾ, ನಾನೇ ಹೊರತು ಇನ್ನು ಯಾರು ಇಲ್ಲ ಅಂತೇಳಿ ನಿನ್ನನ್ನು ನೀನು ಹೆಚ್ಚಿಸಿಕೊಂಡಿದ್ದೀಯಾ. ಆದರೆ ನೀನು ನಿನಗೆ ಯಾಕೆ ಉಪದೇಶ ಮಾಡಿಕೊಳ್ಬಾರ್ದು, ನೀನು ನಿನಗೆ ಯಾಕೆ ಇದು ಬೋಧನೆ ಮಾಡಿಕೊಳ್ಬಾರ್ದು ಅಂತ ಹೇಳುವಂಥದ್ದು ಇಲ್ಲಿ ಪ್ರಶ್ನೆ ಬರ್ತಾ ಇದೆ. 22. ಆದರ ಮಾಡಬಾರದೆಂದು ಹೇಳುವ ನೀನು ಆದರ ಮಾಡುತ್ತೀಯೋ? ಮೂರ್ತಿಗಳಲ್ಲಿ ಅಸಹ್ಯ ಪಡುತ್ತಿರುವ ನೀನು ದೇವಸ್ಥಾನದಲ್ಲಿ ಕಳ್ಳತನ ಮಾಡುತ್ತೀಯೋ? ನೋಡಿ, ಹೇಳೋದೊಂದು ಮಾತ್ರ ಅವರು ಮಾಡದಿರುವುದಿಲ್ಲ. ಅವರು ಈ ಕ್ರೂರವಾದ ತೋಳಗಳು ಮಾಡುತ್ತಿರುವುದು ಅದೇ ಕೆಲಸ, ಇನ್ನೊಬ್ಬರಿಗೆ ಮಾತ್ರ ಇವರು ಹೇಳುವುದಷ್ಟೇ. ದೇವಸ್ಥಾನದಲ್ಲಿ ಕಳ್ಳತನ ಅಂದರೆ ದಶಾಂಶ ಕಾಣಿಕೆಗಳು, ಮೂರ್ತಿ ಪೂಜೆಗೂ ಇವತ್ತು ಅನೇಕ ಪಾಸ್ಟರ್ಗಳು ಹೋಗ್ತಾ ಇದ್ದಾರೆ, ಪ್ರಸಾದ ತಿನ್ನೋರು ಆಗಿದ್ದಾರೆ, ಅವರೊಂದಿಗೆ ವ್ಯವಹಾರ ಮಾಡ್ತವರು ಆಗಿದ್ದಾರೆ. ಆದರ ಮಾಡುತ್ತೀಯೋ ಅಂದರೆ ಅನೇಕ ಇವತ್ತು ಹೆಂಡತಿಯರು ಇದ್ದುಕೊಂಡು ಎರಡೆರಡು ಹೆಂಡತಿಯನ್ನು ಇಟ್ಟುಕೊಳ್ಳುವವರು ಆಗಿದ್ದಾರೆ, ಅಂಥವರು ಇದ್ದಾರೆ. 23ನೇ ವಚನ. ಧರ್ಮಶಾಸ್ತ್ರದಲ್ಲಿ ಅಭಿಮಾನಿಯಾಗಿರುವ ನೀನು ಧರ್ಮಶಾಸ್ತ್ರವನ್ನು ಮೀರಿ ನಡೆದು ದೇವರನ್ನು ಅವಮಾನಪಡಿಸುತ್ತೀಯೋ? ನೋಡಿ, ಧರ್ಮಶಾಸ್ತ್ರವನ್ನು ತಿಳ್ಕೊಂಡು ಮೀರಿ ನಡೀತಾ ಇದ್ದೀಯಾ, ಮನುಷ್ಯರನ್ನೆಲ್ಲ ದೇವರನ್ನು ನೀನು ಅವಮಾನಪಡಿಸ್ತಾ ಇದ್ದೀಯಾ? ನಿಮ್ಮ ದೆಸೆಯಿಂದ ಅನ್ಯ ಜನರಲ್ಲಿ ದೇವರ ನಾಮವು ದೂಷಣೆಗೆ ಗುರಿಯಾಗುತ್ತದೆ ಎಂದು ಬರೆದಿದೆಯಲ್ಲವೇ? ನೋಡಿ, ಇಂಥವರಿಂದ ಅನೇಕರು ಇವತ್ತು ಎಷ್ಟೇ ಸತ್ಯ ಸುವಾರ್ತೆ ಸಾರಿದರೂ ಕೂಡ ದೇವರು ಜನಗಳು ಏನು ಮಾಡ್ತಾ ಇದ್ದಾರೆ, ದೇವರ ಬಳಿಗೆ ಬರ್ತಾ ಇಲ್ಲ. ಎಷ್ಟು ಪ್ರಾರ್ಥನೆ ಮಾಡಿದ್ರೆ ಪ್ರಯೋಜನ ಇಲ್ಲ, ಯಾಕಿಲ್ಲ, ಕಷ್ಟ ಸಂಕಟಗಳು ತಪ್ತಾ ಇಲ್ಲ ಅಂದರೆ ಸತ್ಯ ಸುವಾರ್ತೆಯನ್ನು ಸಾರ್ತಾ ಇಲ್ಲ. ಇವರು ಇವತ್ತು ಇವರ ಒಂದು ಲಾಭಗಳಿಗಾಗಿ ಜನಗಳನ್ನು ವಂಚನೆ ಮಾಡ್ತಾ ಇದ್ದಾರೆ. ಆ ಕಷ್ಟ ಪರಿಹಾರ ಆಗ್ತದೆ, ಈ ಕಷ್ಟ ಪರಿಹಾರ ಆಗ್ತದೆ, ನಿನ್ನ ಸಾಲ ಮುಗೀತದೆ, ನಿನ್ನ ದೆವ್ವ ಬಿಟ್ಟು ಹೋಗ್ತದೆ, ನಿನ್ನ ಕಾಯಿಲೆ ಬಿಟ್ಟು ಹೋಗ್ತದೆ, ನಿನ್ನ ಮಕ್ಕಳು ಫಸ್ಟ್ ಕ್ಲಾಸ್ ಪಾಸ್ ಆಗ್ತಾರೆ, ನಿನ್ನ ಮಕ್ಕಳಿಗೆ ಒಳ್ಳೆ ಉದ್ಯೋಗ ಸಿಗ್ತದೆ, ನಿನ್ನ ಮಗಳಿಗೆ ಒಳ್ಳೆ ಗಂಡ ಸಿಗ್ತದೆ, ನಿನ್ನ ಮಗನಿಗೆ ಒಳ್ಳೆ ಹೆಂಡತಿ ಸಿಗ್ತದೆ ಅಂತ ಅದರ ಪ್ರಕಾರ ಸರಿಯಾಗಿ ತಿಳಿಸದೆ ಮಾಡದೆ ಸುಳ್ಳು ಸುಳ್ಳು ಹೇಳಿ ಜನರನ್ನು ವಂಚನೆ ಮಾಡಿದಾಗ ಸ್ವಲ್ಪ ದಿವಸ ನೋಡ್ತಾರೆ, ಆಮೇಲೆ ಒಂದು ನೆರವೇರುವುದಿಲ್ಲ. ಇವರು ಏನು ಮಾಡ್ತಾರೆ, ವಾಪಸ್ಸು ದೇವರಿಂದ ದೂರ ಹೋಗ್ತಾರೆ. ಇಂಥ ಈ ಕ್ರೂರವಾದ ತೋಳಗಳೇ ಇವರು ಕಾರಣ. ಇವರು ಹೇಳುವುದಲ್ಲದೆ ಇವರಲ್ಲಿ ಆ ಕಾರ್ಯಗಳು ಇವೆ. ಇಂಥವರನ್ನು ಕೂಡ ಕಂಡು ಹಿಡಿದು ಇಂಥವರ ಸವಾಸದಿಂದ ದೂರ ಇರಬೇಕಾಗುತ್ತದೆ. ನನ್ನ ಸಹೋದರ ಸಹೋದರಿಯರೇ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಕ್ಕೂ ಕೂಡ ಹೋಗೋಣ. 2 ಕೊರಿಂಥ 2ನೇ ಅಧ್ಯಾಯ 16 ಮತ್ತು 17. ನೀವು ನಾಶನ ಮಾರ್ಗದಲ್ಲಿರುವವರಿಗೆ ಮರಣದಿಂದ ಹುಟ್ಟಿ ಮರಣವನ್ನು ಹುಟ್ಟಿಸುವ ವಾಸನೆಯಾಗಿಯೂ, ನಾವು ನಾಶನ ಮಾರ್ಗದಲ್ಲಿರುವವರಿಗೆ ಮರಣದಿಂದ ಹುಟ್ಟಿ ಮರಣವನ್ನು ಹುಟ್ಟಿಸುವ ವಾಸನೆಯಾಗಿಯೂ, ರಕ್ಷಣಾ ಮಾರ್ಗದಲ್ಲಿರುವವರಿಗೆ ಜೀವದಿಂದ ಹುಟ್ಟಿ ಜೀವವನ್ನು ಹುಟ್ಟಿಸುವ ವಾಸನೆವಾಗಿಯೂ ಇದ್ದೇವೆ. ಆದರೆ ಏನು ಕೊರಿಂಥ ಸಭೆಗೆ ಅಪೊಸ್ತಲನಾದ ಪೌಲ ಇದು ಹೇಳ್ತಾರೆ, ಮರಣದಲ್ಲಿ ನಾಶನದ ಮಾರ್ಗದಲ್ಲಿ ಇರುವವರಿಗೆ ಏನಾಗ್ತದೆ, ಅಲ್ಲಿ ಇರುವವರಿಗೆ ಮರಣದಿಂದ ಹುಟ್ಟಿ ಮರಣವನ್ನು ಹುಟ್ಟಿಸುವ ವಾಸನೆ. ಮಾತನ್ನ ಕೇಳಿದ್ರೆ ಆಶೀರ್ವಾದ ಹೊಂದಿಕೊಳ್ತೀರಿ, ಇಲ್ಲ ಇದ್ರೆ ಈ ಶಿಕ್ಷೆ ಬರ್ತದೆ, ಈ ಶಿಕ್ಷೆಯಿಂದ ನೀವು ಅನೇಕ ಕಷ್ಟ ಸಂಕಟ ದುಃಖಗಳನ್ನು ಅನುಭವಿಸಬೇಕಾಗ್ತದೆ ಅಂತ ಇವತ್ತು ಏನು ಅಪೊಸ್ತಲನಾದ ಪೌಲರು ಕೊರಿಂಥ ಸಭೆಗೆ ಎಚ್ಚರಿಸ್ತಾ ಇದ್ದಾರೆ. ನಾವು ನಿಮಗೆ ಹೇಳಿದ ಮಾತನ್ನ ಕೇಳಿದ್ರೆ ಆಶೀರ್ವಾದ ಹೊಂದುತ್ತೀರಿ, ಕೇಳದೆ ಹೋದರೆ ಶಿಕ್ಷೆಯನ್ನ ಅನುಭವಿಸ್ತಾ ಇದ್ದೀರಿ. ಎರಡನೇ, ರಕ್ಷಣಾ ಮಾರ್ಗದಲ್ಲಿರುವವರಿಗೆ ಜೀವದಿಂದ ಹುಟ್ಟಿ ಜೀವವನ್ನು ಹುಟ್ಟಿಸುವ ವಾಸನೆಯಾಗಿ ಇದ್ದೇವೆ. ರಕ್ಷಣೆ ಮಾರ್ಗ ಅಂದರೆ ಸರಿಯಾದ ಸುವಾರ್ತೆಯನ್ನು ಸಾರಿದಾಗ ನಮ್ಮ ಬಾಯಲ್ಲಿ ದೇವರು ತಿಳಿಸುವುದನ್ನು ನಿಮಗೆ ತಿಳಿಸಿದಾಗ ಅಲ್ಲಿ ಪಾಪಗಳನ್ನು ಒಪ್ಪಿಕೊಂಡು ಪಶ್ಚಾತ್ತಾಪ ಪಟ್ಟು ಆ ಪಾಪಗಳನ್ನ ಬಿಟ್ಟು ದೇವರ ಬಳಿಗೆ ನೀವು ತಿರುಗಿದರೆ ಖಂಡಿತವಾಗಿಯೂ ನೀವು ಆಶೀರ್ವಾದ ಹೊಂದುತ್ತೀರಿ. ಹಾಗೆ ಇವತ್ತಲ್ಲಿ ಏನಾಗಿದೆ, ನಾವು ಎರಡನ್ನ ತಿಳಿಸುವವರಾಗಿದ್ದೇವೆ. ನೋಡಪ್ಪ, ದೇವರ ಮಾತನ್ನು ಕೇಳಿ ಆಶೀರ್ವಾದ ಹೊಂದುತ್ತೀರಿ, ಇಲ್ಲದಿದ್ದರೆ ಕಷ್ಟ, ಸಂಕಟ, ದುಃಖ, ಶಿಕ್ಷೆಗಳು. ಕೇಳ್ತೀರೋ ಆಶೀರ್ವಾದವನ್ನು ಹೊಂದುತ್ತೀರಿ ಎಂಬುದಾಗಿ ನಾವು ನಿಮಗೆ ತಿಳಿಸೋರಾಗಿದ್ದೇವೆ ಅಂತೇಳಿ ಅಪೊಸ್ತಲನಾದ ಪೌಲರು ಕೊರಿಂಥ ಸಭೆಗೆ ತಿಳಿಸಿದ್ದಾರೆ. ಹಾಗೆ ಇವತ್ತು ನನ್ನ ಮೂಲಕ ಕೂಡ ಈ 29 ವರ್ಷ ಜೀವಿತದಲ್ಲಿ ಅನೇಕರಿಗೆ ಸತ್ಯ ಸುವಾರ್ತೆ, ಶಾಪ, ಆಶೀರ್ವಾದವನ್ನು ತಿಳಿಸ್ತಾ ಬಂದಿದ್ದಾರೆ. ಒಂದೊಂದು ಕಡೆಗೆ ನಿನ್ನೆ ಕೂಡ ಒಂದು ಮನೆಯಲ್ಲಿ ಒಂದು ಸಹೋದರಿ ತಿಳಿಸಿದರು, ಬ್ರದರ್ ನೀವು ಏನೇನು ನುಡಿದಿದ್ದೀರೋ ಎಲ್ಲ ನಡೀತಾ ಇದೆ ಎಂಬುದಾಗಿ. ಆಗ ನಾನು ದೇವರ ಪರವಾಗಿ ಸಾಕ್ಷಿ ಕೊಟ್ಟೆ. ಹಾಗೆ ಇವತ್ತು ಅನೇಕ ಕಡೆ ಮತ್ತೊಂದು ಸಲ ರಾಯಚೂರು ಜಿಲ್ಲೆ ಒಂದು ಕಡೆಗೆ ಹೋದಾಗಲೂ ಕೂಡ ಒಂದು ಮನುಷ್ಯನಿಗೊಂದು ಸುವಾರ್ತೆಯನ್ನು ಸಾರಿದ್ದೆ, ಮಾತು ಕೇಳಲಿಲ್ಲ. ಎಂಥ ಶಿಕ್ಷೆ ಅಂತ ನಾನು ಹೇಳೋದಿಲ್ಲ, ನಿಮಗೆ ಬಹಳ ಬೇಸರವಾಗ್ಬೋದು. ಆಗ ನಾನು ಹೋಗ್ತಾ ಇದ್ದೀನಿ ಆ ಹಳ್ಳಿಗೆ. ಆಗ ನಾನು ಬೆಂಗಳೂರಿಂದ ಅಲ್ಲಿಗೆ ಹೋದೆ. ಆ ಮನುಷ್ಯ ಬೈಕಲ್ಲಿ ಬರ್ತಾ ಇದ್ದಾನೆ. ತಕ್ಷಣ ಬೈಕು ನಿಲ್ಲಿಸಿದ. ಆ ಮನುಷ್ಯ ಯಾರಂತೆ ನನಗೆ ಗುರುತು ಹಿಡಿಯೋಕ್ಕೆ ಆಗಲಿಲ್ಲ. ಅವನೊಂದು ಪಂಚಾಯಿತಿ ಮೆಂಬರ್ ಆಗಿದ್ದ. ಆವಾಗ, ಸ್ವಾಮಿ ಎಲ್ಲಿದ್ದೀರಿ, ಚೆನ್ನಾಗಿದ್ದೀರಾ, ನೀವು ನಮ್ಮ ಊರಲ್ಲಿ ಹಾಕಿದ ಬೀಜ ಮೊಳಕೆ ಒಡೆಯುತ್ತಾ ಇದೆ, ನಿಮ್ಮ ಜ್ಯೋತಿ ಬೆಳಗುತ್ತಾ ಇದೆ ಅಂತ ಈ ಎರಡು ಶಬ್ದವನ್ನು ಹೇಳಿದ ನನ್ನ ಸಹೋದರ ಸಹೋದರಿ. ನನಗೆ ಅರ್ಥ ಆಗಿಲ್ಲ, ಯಾರ್ರೀ ನೀವು? ನಾನು ಇಂಥವನು, ಪಂಚಾಯತ್ ಮೆಂಬರು, ಒಂದ್ಸಲ ಬಂದಿದ್ದೀರಲ್ಲ, ನೀವು ರಾತ್ರಿ ಸುವಾರ್ತೆ ಸಾರ್ತಾ ಇದ್ದೀರಾ, ನಾನು ನಿಮ್ಮ ಹತ್ರ ಬಹಳ ವಿರೋಧವಾಗಿ ಮಾತನಾಡಿದೆ, ನೋಡಿ ಈ ಶಿಕ್ಷೆಯನ್ನು ನಾನು ಅನುಭವಿಸಿದೆ, ದೇವರಲ್ಲಿ ಪಶ್ಚಾತ್ತಾಪ ಪಟ್ಟೆ, ಆಮೇಲೆ ಮತ್ತೆ ನನಗೆ ಆ ಕಾರ್ಯ ನೆರವೇರುತ್ತೆ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದು ಏನು ಶಿಕ್ಷೆ ಏನು ಕಾರ್ಯ ಅಂತ ನಾನು ಹೇಳುವುದಿಲ್ಲ, ನಿಮಗೂ ಬೇಸರವಾಗಬಹುದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ಅನೇಕರು ಏನು ಮಾಡ್ತಾ ಇದ್ದಾರೆ, ಸಾಕ್ಷಿಯನ್ನು ನುಡಿಯುತ್ತಾ ಇದ್ದಾರೆ. ಇದುವೇ ಮರಣವನ್ನು ತಿಳಿಸುವಂಥದ್ದು, ಆಶೀರ್ವಾದವನ್ನು ತಿಳಿಸುವಂಥದ್ದು. ಇಂಥವರ ಸತ್ಯ ಸುವಾರ್ತೆಯನ್ನು ಕೇಳಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇಂಥ ಕಾರ್ಯಗಳಿಗೆ ಯಾರು ಯೋಗ್ಯರು? ಅದೇ ಕ್ರೂರವಾದ ತೋಳಗಳು ಸರಿಯಾಗಿ ತಿಳಿಸೋರು ಒಬ್ಬರೂ ಇಲ್ಲ. ಬರೀ ಹಣ ಸಂಪಾದನೆ, ಅಂಧಕಾರ, ಐಶ್ವರ್ಯ ಜೀವನವರ ಗಂಡ ಹೆಂಡತಿ ಮಕ್ಕಳ ಜೀವನ ಮಾತ್ರ. ಇತರರ ಬಗ್ಗೆ ಅವರು ಹಿಂಡನ್ನು ಕನಿಕರಿಸುವುದಿಲ್ಲ ಎಂಬುದಾಗಿ ಅಪೊಸ್ತಲರ ಕೃತ್ಯ 20ನೇ ಅಧ್ಯಾಯದಲ್ಲಿ ನಾವು ಹಿಂದೆ ಈಗ ಓದಿಕೊಂಡಿದ್ದೇವೆ. ಹಿಂಡಿನ ಮೇಲೆ ಅವರಿಗೆ ಒಂದು ಕನಿಕರವೇ ಇಲ್ಲ. 17ನೇ ವಚನ, ಆದರೆ ನಾವು ದೇವರ ವಾಕ್ಯವನ್ನು ಕಲಬೆರಕೆ ಮಾಡುವರಾದ ಹೆಚ್ಚು ಪಾಲಿನ ಜನರ ಹಾಗಿರದೆ ನಿಷ್ಕಪಟಿಗಳಾಗಿ ದೇವರಿಂದ ಉಪದೇಶ ಹೊಂದಿದವರಿಗೆ ತಕ್ಕ ಹಾಗೆ ಕ್ರಿಸ್ತನ ಅನ್ಯೋನ್ಯತೆಯಲ್ಲಿ ಇದ್ದುಕೊಂಡು ದೇವರ ಸಮಕ್ಷಮದಲ್ಲಿಯೇ ಮಾತನಾಡುತ್ತೇವೆ. ಅನೇಕರು ಇಂಥವ್ರು ಏನ್ ಮಾಡ್ತಾರೆ, ದೇವರ ವಾಕ್ಯವನ್ನು ಕಲಬೆರಕೆ ಮಾಡುವಂಥದ್ದು, ನಾನಾ ರೀತಿ ಸುಳ್ಳು ಹೇಳುವಂಥದ್ದು, ಜನಗಳನ್ನು ವಂಚಿಸುವಂಥದ್ದು. ಒಬ್ಬೊಬ್ಬರು ಓದೋದು ಸರಿಯಾಗಿ ಓದ್ತಾರೆ, ಅದನ್ನು ವಿವರಣೆ ಕೊಡೋದು ತಪ್ಪಾಗಿ ವಿವರಣೆ ಮಾಡ್ತಾರೆ. ಅದಕ್ಕೆ ಯಾವ ಯಾವ ವಾಕ್ಯವನ್ನು ಎಲ್ಲೆಲ್ಲಿಗೋ ತಗೊಂಡೋಗಿ ಟಚ್ ಮಾಡ್ತಾರೆ, ಹಿಂದೆ ಮುಂದೆ ಹಿಂದೆ ಮುಂದೆ ಕಲಬೆರಕೆ ಮಾಡುವವರಾಗಿದ್ದಾರೆ. ಆದರೆ ಅಪೊಸ್ತಲನಾದ ಪೌಲರು ಹೇಳ್ತಾರೆ, ನಾವು ಹಾಗೆ ಮಾಡುವುದಿಲ್ಲ. ಕ್ರೈಸ್ತನ ಅನ್ಯೋನ್ಯತೆಯಲ್ಲಿ ಇದ್ದುಕೊಂಡು ದೇವರ ಕ್ಷಮದಲ್ಲಿ ಮಾತನಾಡುತ್ತೇವೆ, ಅಂದರೆ ದೇವರ ಪರವಾಗಿ ಸಾಕ್ಷಿ ಕೊಡ್ತೇವೆ ಎಂಬುದಾಗಿ ದೇವರ ನಾಮವನ್ನೆತ್ತಿ ಮಾತನಾಡ್ತಾ ಇದ್ರು. ಹಾಗೆ ನನ್ನ ಸಹೋದರ ಸಹೋದರಿಯರೇ, ನಾನು ಕೂಡ ಇವತ್ತು ಕಲಬೆರಕೆ ಮಾಡೋಕ್ಕೆ ಹೋಗುವುದಿಲ್ಲ. ಹಾಗೆ ಮಾಡಿದರೆ ನನಗೂ ಕೂಡ ದೇವರಿಂದ ಶಿಕ್ಷೆ ಬರುತ್ತದೆ. ಸರಿಯಾದ ಶಿಕ್ಷೆಗೆ ನಾನು ಒಳಗಾಗಬೇಕಾಗ್ತದೆ. ಆದ್ದರಿಂದ ಸತ್ಯ ಸುವಾರ್ತೆಯನ್ನೇ ನಾನು ಸಾರುವವನಾಗಿದ್ದೇನೆ. ದೇವರು ನನ್ನ ಮೂಲಕ, ದೇವರ ಪವಿತ್ರಾತ್ಮರ ಮೂಲಕ ನನ್ನನ್ನು ನಡೆಸುವವರಾಗಿದ್ದಾರೆ. ಆದ್ದರಿಂದ ಬಹಳ ಎಚ್ಚರ, ಸತ್ಯ ಸುವಾರ್ತೆಯನ್ನು ಕೇಳಿ ಆಶೀರ್ವಾದವನ್ನು ಪಡೆದುಕೊಳ್ಳಲಿ. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನ ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದ ಕೈಗೆ ಸ್ತೋತ್ರ. ಅವರು ಇದನ್ನು ಕೇಳಿ ತಿಳಿದುಕೊಂಡು ಅದಕ್ಕೆ ವಿಧೇಯರಾಗಿ ಜೀವಿಸಲು ಬೇಕಾದಂಥ ಶಾಂತಿ, ಸಮಾಧಾನ, ಆರೋಗ್ಯ, ವಿಶೇಷವಾದ ಜ್ಞಾನವನ್ನು ಕೊಟ್ಟು ನಡೆಸಿರಿ. ಅವರ ಮಕ್ಕಳನ್ನು ಕೂಡ ಅವರು ಅದೇ ಮಾರ್ಗದಲ್ಲಿ ನಡೆಸಿ, ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಅನೇಕರಿಗೆ ಸತ್ಯ ಸುವಾರ್ತೆಯನ್ನು ಕೇಳುವಂತೆ ಅವರನ್ನು ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ. ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ.